Hello guys, welcome back to my YouTube channel. So thank you so much. ನನ್ನ ಒಂದು ವೀಡಿಯೋಗೆ ಆಲ್ರೆಡಿ ಇವಾಗ 10K views completed, guys. Thank you, thank you, thank you for supporting me. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ. ಸೊ ಯಾವಾಗಲೂ ನಾನು ಹೊಸ ಹೊಸ ಒಂದು ಕಂಟೆಂಟ್ ಜೊತೆಗೆ ನಾನು ಬರ್ತಾನೇ ಇರ್ತೀನಿ ಅಂತ ಹೇಳಿದ್ದೀನಿ. ಡೆಫಿನೆಟ್ಲಿ ನಾನು ಹೊಸ ಹೊಸ ಕಂಟೆಂಟ್ ಜೊತೆಗೇ ನಾನು ವೀಡಿಯೋಸನ್ನು ಇನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನನಗೆ ತುಂಬ ಖುಷಿಯಾಗಿದೆ. And more than 100 subscribers ಕೂಡ ಆಗಿದೆ ನನ್ನ ಚಾನಲ್ಗೆ. ಎಸ್, ನೋ ವರೀಸ್. ನೀವೇ ನೋಡ್ತಾ ಇರ್ಬೋದು ನೋಡಿ, ನನ್ನ ಪರ್ಸ್ನಲ್ ಒಂದು ವೀಡಿಯೋ ಹಾಕಿದ್ದೆ, ಅದಕ್ಕೆ 10K views guys. ಹಾಕಿ 2 ವೀಕ್ಸ್ ಆಯಿತು. And I am so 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 happy to see my YouTube channel ಇಷ್ಟೊಂದು ಗ್ರೋ ಆಗುತ್ತೆ ಅಂತ ನಾನು ನಿಜವಾಗ್ಲೂ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ it's ಇವಾಗ ಅದು ನನಸಾಗಿದೆ. So I am very happy to announce that 10K views ನನಗಾಗಿದೆ ಅಂತ. And more than 100 subscribers ಆಗಿದೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. ತುಂಬ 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 ಖುಷಿಯಾಗಿದೆ ಗೈಸ್ ನನಗೆ ಇವತ್ತಂತೂ. ಸೊ ಎಸ್, ಇನ್ನು ನಾನು ತುಂಬ ಒಳ್ಳೆ ಕಂಟೆಂಟ್ ಜೊತೆಗೆ ನಾನು ಡೆಫಿನೆಟ್ಲಿ ನಾನು ವೀಡಿಯೋಸನ್ನು ನಾನು ಯಾವಾಗಲೂ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. And yes, I'm learning. ನಾನು ಇವಾಗ ಕಲಿತಾ ಇದ್ದೀನಿ ಅಷ್ಟೇ, ಏನು ಪೂರ್ತಿಯಾಗಿ ನನಗೆ ಯೂಟ್ಯೂಬ್ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನೂ ಅಷ್ಟೇ ಇವಾಗ ಯೂಟ್ಯೂಬ್ ಏನು ಎತ್ತ ಅಂತ ಪ್ರತಿಯೊಂದನ್ನು ನಾನು ಸರ್ಚ್ ಮಾಡ್ಕೊಂಡು ಆದಮೇಲೇ ನಾನು ಇದು ಮಾಡೋದು. ಸೊ ಎಸ್, ಸೊ ಫೈನಲಿ ಆ ಒಂದು ವಿಡಿಯೋ ನಂದು ಕ್ಲಿಕ್ ಆಯಿತಲ್ವ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನನ್ನ ಎಫರ್ಟ್ ಏನಿದೆ, ನಾನು ಯೂಟ್ಯೂಬಿಗೆ ವೀಡಿಯೋ ಅಪ್ಲೋಡ್ ಮಾಡುವಾಗ ಅದನ್ನು ಎಡಿಟ್ ಮಾಡಿಕೊಂಡು, ಸೊ ಎಫರ್ಟ್ಸು ಅಷ್ಟೇ ತುಂಬ ಕಷ್ಟಪಟ್ಟು ಎಡಿಟಿಂಗ್ಸ್ ಎಲ್ಲ ಮಾಡ್ತಾಯಿದ್ದಿದ್ದು. ಸೊ ತುಂಬ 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 ಖುಷಿ ಆಗ್ತಾಯಿದೆ. ಸೊ ನನ್ನ ಒಂದು ಎಫರ್ಟ್ಸ್ ಏನಿದೆ ವೀಡಿಯೋ ಎಡಿಟಿಂಗ್ ಮಾಡೋವಾಗಲಿ, ಏನೇ ಆಗಲಿ, ಒಂದು ತಮ್ನೈಲ್ ಪಿಕಪ್ ಮಾಡೋವಾಗಲಿ, ಏನೇ ಆಗಲಿ, ಸೊ ನಾನು ಅದನ್ನು ನೀಟಾಗಿ ಕ್ಲೀನಾಗಿ ಮಾಡಿದ್ದೀನಿ ಅಂತ ನನಗೆ ಇವಾಗ ನಿಜವಾಗ್ಲೂ ನನಗೆ ಒಂದು ಭರವಸೆ ಬರ್ತಾ ಇದೆ. ಇನ್ನು ಯೂಟ್ಯೂಬಲ್ಲಿ ನಾನು ಒಳ್ಳೆಯ ಕಂಟೆಂಟನ್ನು ಹಾಕ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿ ನಿಜವಾಗ್ಲೂ ಬಂದಿದೆ. Because ನನಗೆ 10K views 2 ವೀಕ್ಸಲ್ಲೇ ಆ ಒಂದು ವೀಡಿಯೋಗೆ ನನಗೆ 10K views ಬಂದಿರೋದ್ರಿಂದ. ಎಸ್, ನಾನು ಇಷ್ಟೇ ಹೇಳಬಲ್ಲೆ, ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ಥರ ಬೇಕು ಗೈಸ್. ನನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ನನ್ನ ವೀಡಿಯೋಸನ್ನು ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ. ಇಷ್ಟೇ ಹೇಳ್ಬೋದು. ಆ್ಯಂಡ್ ನನ್ನ ವೀಡಿಯೋಸ್ನ ಯಾವಾಗಲೂ ಯಾರೆಲ್ಲ ವಾಚ್ ಮಾಡ್ತಾ ಇರ್ತೀರೋ, ಸೊ ಎಲ್ಲರಿಗೂ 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 thank you so much. ನನ್ನ ಇಷ್ಟು ಬೇಗ ಒಂದು 2 ವೀಕ್ಸಲ್ಲೇ ನನಗೆ 10K views ಬರುತ್ತೆ ಅಂತ ಡೆಫಿನೆಟ್ಲಿ ನಾನು ಅಂದ್ಕೊಂಡಿರಲಿಲ್ಲ ಗೈಸ್. ಅದು ತುಂಬ ಪ್ರೌಡ್ ಫೀಲ್ ಆಗ್ತಿದೆ. ಯಾಕಂದರೆ ನಾವು ವೀಡಿಯೋ ನಿಮ್ಗೆ ಗೊತ್ತಿರ್ಬೋದು, ವೀಡಿಯೋ ಎಡಿಟಿಂಗ್ ಎಷ್ಟು ಕಷ್ಟ ಇದೆ. ನಾನು ಆಫೀಸಿಗೆ ಬರ್ತಾನೋ, ನಾನು ಆಫೀಸಲ್ಲೂ ವೀಡಿಯೋಸ್ ಮಾಡ್ಕೋತೀನಿ. ಆ್ಯಂಡ್ ಆಫೀಸಲ್ಲೇ ನಾನು ಕೆಲವೊಂದು ಸಲ ವೀಡಿಯೋ ಎಡಿಟ್ ಕೂಡ ಮಾಡ್ಕೋತೀನಿ ಟೈಮ್ ಫ್ರೀ ಇದ್ದಾಗ. So it's very difficult. ಒಂದೊಂದು ಸಲ ನೈಟು ನಾನು 10, 11 ತನಕ ಕೂತಿರೋದು ಇದೆ. So it's very difficult to edit ಅಲ್ವಾ ವೀಡಿಯೋಸನ್ನು? ಸೊ ಒಂದು ಲೆಂದಿ ವೀಡಿಯೋ ಇದೆ ಅಂದರೆ, ಒಂದು 30 ಮಿನಿಟ್ಸ್ ವೀಡಿಯೋ ಇದೆ ಅಂದರೆ, it's too tough to edit ಅಲ್ವಾ? So finally, thank you so much for watching my video. ಈ ಥರನೇ ವೀಡಿಯೋ ವಾಚ್ ಮಾಡ್ತಾ ಇರಿ. So yes, thank you.